ಹಿಂಗೆ ಇದ್ಲು ರೂಮಲ್ಲಿ. ಯಾಕಮ್ಮ ಎಲ್ಲೋಗಿದ್ದೆ ಯಾಕಮ್ಮ ಅಂತ ನಾನು ಕೇಳಿದೆ. ಅಳ್ತಿದ್ಲು. ಯಾಕಮ್ಮ ಅಂತಂದರೆ ಏನೂ ಹೇಳಲಿಲ್ಲ. ಯಾಕಮ್ಮ ಅಂದರೆ ನಿನಗೇನು ಗೊತ್ತಾಗಲ್ಲ ಹೋಗಮ್ಮ ಅಂತಂದ್ಲು. ಸರಿ ಅಂತ ನಾನು ಒಳಗಡೆ ಹೋದೆ, ಅಡುಗೆ ಮಾಡ್ತಾಯಿದ್ದೆ. ಅಲ್ಲ ಸರಿ ರೂಮಲ್ಲಿದ್ಲು. ಆಮೇಲೆ ಯಾವಾಗ ಹೋದ್ಲೋ ಏನೋ ನೋಡಲೇ ಇಲ್ಲ. ಆಮೇಲೆ 11 ಗಂಟೆಯಲ್ಲಿ ನೋಡ್ಕೊಂಡು ಫೋನ್ ಮಾಡಿದ್ನಿ, ಫೋನ್ ಸ್ವಿಚ್ ಆಫ್ ಆಯಿತು.
ಒಂದು ದಿವಸ ಕರ್ಕೊಂಡೋಗಿ ಬಿಟ್ಟಾಗೇನೋ ಅದಕ್ಕೆ ಮೊದಲು ಕರ್ಕೊಂಡೋದೆ. ಒಂದು ವಾರ ಇರಬೇಕು ಅನ್ನೋದಂತೆ, 15 ದಿವಸ ಇರಬೇಕು, ಒಂದು ತಿಂಗಳು ಇರಬೇಕು. ನಾನು ಬರ್ತಾ ಇದ್ದರೆ ನಮ್ಮ ಅಪ್ಪ ನಮ್ಮಮ್ಮ ಇರ್ತಾರಲ್ಲ, ನಾನು ಬರ್ತಾ ಇದ್ರೂ ನೀನು ಇಲ್ಲೇ ಇರಬೇಕು ಅಂತೆಲ್ಲ ಹೇಳೋನಂತೆ. ಒಂದು ದಿವಸ ಏನೋ ಅಡುಗೆ ಮಾಡಿಟ್ಟಿದ್ರೆ ಲೇಟಾಗಿ ಮಾಡಿಕ್ತೀಯ ನೀನು, ಬೇಗ ಮಾಡಿಕ್ಬಿಡ್ತೀಯ, ತಣ್ಣಗಿರ್ತದೆ ಅನ್ನೋದಂತೆ. ಒಂದೊಂದು ದಿವಸ ಅವತ್ತು ತಿಂದಿರಾನೆ ಮಲಗಿದ್ಲಂತೆ. ಸರಿ ಅಂತ ಬೇಗ ತಿಂದ್ಬಿಟ್ಟು ಮಲಗಿಬಿಟ್ಟಿದ್ದಾಳೆ.
ಆಮೇಲೆ ಹುಡುಗಿನ ಜಮೀನು ಕೊಡು ಅಂತೇಳಿ ಹುಡುಗಿನ ಕೇಳಿದ್ದಾರೆ.
ಈ ಹುಡುಗನ ಬರೋ ತನಕ ಇರಲಿಲ್ಲ. ಬೇಗ ತಿಂದು ಮಲಗಿದ್ದಕ್ಕೆ ನೀನು
ಯಾರು ಹೆಂಡ್ತಿನ
ಇರು, ಅಕ್ಕ ಮಾತಾಡಲಿ.
ನನಗೆ ಕಾಯ್ದಿರ ನೀನು ಊಟ ಮಾಡಿಬಿಟ್ಟಿದೀಯ ಅಂತೇಳ್ಬಿಟ್ಟು ಫೋನ್ ಹಾಕ್ಕೊಂಡು ಏನೋ ನೋಡ್ತಾ ಇದ್ನಂತೆ. ನೋಡ್ತಾ ಇದ್ದವನು ಸರಿ ನಿದ್ದೆ ಮಾಡಿಬಿಟ್ಟಿದ್ದಾಳೆ ಹುಡುಗಿ. ನಿದ್ದೆ ಮಾಡಿಬಿಟ್ರೆ ಮುಖಕ್ಕೆ ನೀರು ಎರಚಿ ನೀನು ನಿದ್ದೆ ಮಾಡಬಾರ್ದು ಅಂತ 1 ಗಂಟೆ ರಾತ್ರಿವರೆಗೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲಂತೆ. ಸೋಡಾ ಏರಿಸ್ತೀನಿ ಇವತ್ತಿಗೆ ಸಾಕು ಮಲಗು ಅಂತ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ನಾವು ಮನೆಯಲ್ಲಿ ನಮ್ಮ ಮನೆಯಲ್ಲೇ ಆಮೇಲೆ ಎಲ್ಲ ಗಲಾಟೆ ಎಲ್ಲ ಆದ್ಮೇಲೆ ತಂದು ನಮ್ಮ ಮನೆಯಲ್ಲೇ ಇರ್ರಿ ಅಂತಂದ್ವಿ. ಆಮೇಲೆ ಮತ್ತೆ ನ್ಯಾಯ ಮಾಡಿದ್ರೆ ನನಗೆ ಬೇಡವೇ ಬೇಡ ಹುಡುಗಿ, ಬೇಡೇ ಬೇಡ ನನಗೆ ಹುಡುಗಿ, ಡ್ರೈವರ್ಸ್ ಕೊಡು ಅಂತ ಕೂತಿದ್ರು.
ಹಾಂ ಹಾಂ
ಅದಕ್ಕೇನಾದರೂ ಏನಾನ ಫೋನ್ ಮಾಡೋಳು ನಮಗೇನು ಹೇಳ್ತಾ ಇಲ್ಲ, ಹೇಳ್ಕೊತಾ ಇಲ್ಲ.
ಹ್ಞೂ.
ಒಂದು ದಿವಸ ಫೋನ್ ಮಾಡಿದ್ಲು, ಬಾ ಅಂತ ಕರೀತಾ ಇದ್ಲು. ಬರಲ್ಲ ನೀನೇ ಬಾ, ನಿಂಗೆ ಅತ್ತೆ ಮಾವ ಬೇಡೇನು ನಿನಗೆ ಏನೇನೋ ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈತಾ ಇದ್ಲು. ಬೈಯೋದು ನಾವು ನಮ್ಮನ್ನೆಲ್ಲ ಸೇರಿಸಿ ಬೈದಿದ್ದಾನೆ ಕೆಟ್ಟ ಮಾತಲ್ಲೆಲ್ಲ. ಅಲ್ಲ ಎಲ್ಲ ಕೇಳಿದರೆ ಅವರು ಎಲ್ಲಾನು ಆ ಥರನೇ ಅವರು ನಿಮ್ಮ ಹುಡುಗಿನೇ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ನಮಗೆ ವಾದಿಸ್ತಾರೆ ಅವರು.
ಹೋಗಬೇಕು ನೋಡಬೇಕು ನೋಡಬೇಕು ಅಂತ ಇದ್ದರು. ಅವ್ರನ್ನ ಕರೆಸು ಎಲ್ಲ ಕರ್ಕೊಂಡೋಗು ಅಂತ ಇದ್ದರು. ಅವರೇನೋ ಬೇಡವೇ ಬೇಡ ಅಂತ ಕೂತಿದ್ದರು. ನಾವು ಹೇಳಿದ್ವಿ, ನಮ್ಮ ಮನೆಯೇ ಕೊಟ್ಟಿದ್ವಿ, ಒಂದು ವರ್ಷ ಲೀಸ್ ಇದೆ ಇರಪ್ಪ ಅಂತ ಮದುವೆ ಆಗಿದ್ದ ಹೊಸ್ದಲ್ಲಿ ಹೇಳಿದ್ವಿ, ಇದ್ದರು. ಅವರಮ್ಮ ಸುನೀಲ್ ಅವ್ರ ತಾಯಿ
ಅವ್ರ ತಾಯಿ ಮೂವರು ಎಲ್ಲೋ ದೇವಸ್ಥಾನಕ್ಕೆ ಕರ್ಕೊಂಡೋಗಿತ್ತು.
ಸುನೀಲ್ ಅವರು ಅದು ಎಲ್ಲ ಕರ್ಕೊಂಡು ಹೋದ್ರಂತೆ ದೇವಸ್ಥಾನಕ್ಕೆಲ್ಲೋ ಹೋಗೋಣ ಅಂತ. ಅಲ್ಲೆಲ್ಲೋ ಏನೋ ಹೇಳಿದ್ರಮ್ಮ, ಏನು ಹೇಳಿದರು ಅಂದರೆ ಏನೋ ಅತ್ತೆ ಅಳಿಯನ್ಗಾಗಲ್ಲ, ಅತ್ತೆ ಸೊಸೆಗಾಗಲ್ಲ ಅಂತ ಹೇಳಿದರು ಅಷ್ಟೇ. ಅಲ್ಲಿಂದ ಬಂದ್ವಿ.
ಆ ಹುಡುಗಿ ಫೋನ್ ಮಾಡಿ ಹೇಳಿರ್ತಾರೆ.
ಆಮೇಲೆ ನನ್ನ ಮಗಳೇ ಫೋನ್ ಮಾಡಿ ಹೇಳಿರೋದು.
ಅದೇ 1 ಗಂಟೆಗೆಲ್ಲ ಫೋನ್ ಮಾಡಿದ್ರು, ಒಡವೆಲ್ಲ ಕಿತ್ತಾಕವ್ರೆ, ಆ ಮಗು ಎಲ್ಲಿರೋದು? ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಒಡವೆ ಎಲ್ಲ ಅವ್ರ ತಾಯಿ, ಅವ್ರ ದೊಡ್ಡಪ್ಪ ಮಗ, ಸೊಸೆ 3 ಜನ ದೇವಸ್ಥಾನಕ್ಕೆ ಹೋಗಿರೋದು. ಅವ್ರು ಬಂದು ಟಾರ್ಚರ್ ಕೊಟ್ಟಿರೋದು. ಅವತ್ತಿಂದ ಇಲ್ಲಿಂದ ಆ ಮಗು ಹೋಗಿಲ್ಲ.
1.5 ವರ್ಷ, 2 ವರ್ಷ.
ಒಂದು ವರ್ಷದಿಂದ ಇಲ್ಲೇ ಇದ್ಲ ಹುಡುಗಿ?
ಹಾಂ, ಇಲ್ಲೇ ಇದ್ದ.
ಹಾಂ, ಇಲ್ಲ ಇಲ್ಲ, 1.5 ವರ್ಷದಿಂದ ಆ ಹುಡ್ಗನೂ ಇದ್ದರು ಸ್ವಲ್ಪ ದಿವಸ. ಆಮೇಲೆ ಅಡುಗೆ ಏನೋ ಮಾಡೋಕ್ಕಿಲ್ಲ ಅಂತ ಏನಾದ್ರು.
ಪಂಚಾಯತಿ ಮಾಡಿಸಿದ್ವಿ. ಪಂಚಾಯತಿಯಲ್ಲಿ ಅವರು ಮತ್ತೆ ಏನೋ ಹೇಳಿ ಸೇರಿಸಿ ಇಟ್ಟಿದ್ರು ಮನೆಯಲ್ಲಿ ಆ ಹುಡುಗನ ಅವ್ರನ್ನ. ಆಮೇಲೆ 2 ದಿವಸ ಬಂದು ಆಮೇಲೆ ಬರಲಿಲ್ಲ.